ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಹಾಲಿಂಗಪುರದಲ್ಲಿ ದಿನಾಂಕ 27/9/2025 ಶನಿವಾರ ಬೆಳಗ್ಗೆ ಗೋಡೆ ಕುಸಿದು ಸಾವನ್ನಪ್ಪಿದ 11 ವರ್ಷದ ಬಾಲಕ ದರ್ಶನ್ ನಾಗಪ್ಪ ಲಾತೂರ್ ಮನೆಗೆ ಜಿಲ್ಲಾ ಉಸ್ತುವಾರಿ ಸಚಿವ RB Timmapur ಭೇಟಿ ನೀಡಿ ಅವರ ಕುಟುಂಬಸ್ಥರಿಗೆ 5 ಲಕ್ಷ ರೂಪಾಯಿ ಪರಿಹಾರ ಚೆಕ್ ಹಸ್ತಾಂತರಿಸಿದರು ಹಾಗೂ 1,20,000 ರೂಪಾಯಿ ಪುರಸಭೆಯಿಂದ ಮನೆ ಕಟ್ಟಿಕೊಳ್ಳಲು ನೆರವು ನೀಡುವುದಾಗಿ ಹೇಳಿದರು. ಈ ಘಟನೆಯಲ್ಲಿ ಬದುಕುಳಿದ ಇನ್ನೊಬ್ಬ ಮೃತ ಬಾಲಕನ ಸಹೋದರನ ಚಿಕಿತ್ಸೆ ಖರ್ಚು ಭರಿಸುವುದಾಗಿ ಹೇಳಿದರು. ಶಾಸಕ ಸಿದ್ದು ಸವದಿ ಸಚಿವರ ಜೊತೆಗೆ ದನಿಗೂಡಿದರು. ಕಾಂಗ್ರೆಸ್ ಮುಖಂಡ ಸಿದ್ದು ಕೊಣ್ಣೂರು, ಪುರಸಭೆ ಅಧ್ಯಕ್ಷ ಯಲ್ಲನಗೌಡ ಪಾಟೀಲ್, ಶೇಖರ್ ಅಂಗಡಿ ಮಾತನಾಡಿ ಸಚಿವರು ಶಾಸಕರಿಗೆ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸಂಗಪ್ಪ, ಉಪವಿಭಾಗಾಧಿಕಾರಿ ಶ್ವೇತಾ ಬಿಡ್ಕರ್, ಜಿಲ್ಲಾ SP Siddharth Goyal, tahsildar Girish Sadhvi, ಪುರಸಭೆಯ ಮುಖ್ಯ ಅಧಿಕಾರಿ ಠಾಣಾಧಿಕಾರಿ ಕಿರಣ್ ಸತ್ತಿಗೇರಿ, ಪುರಸಭೆ ಸದಸ್ಯರು, ಅನೇಕ ರಾಜಕೀಯ ಮುಖಂಡರು, ಉಪ್ಪಾರ ಸಮಾಜದ ಹಿರಿಯರು, ಅಧಿಕಾರಿಗಳು ಹಾಜರಿದ್ದರು. ನಮಸ್ಕಾರ.
ಸರ್ ಮಾತಾಡ್ರಿ. ಮುಂದೆ ಮುಂದೆ ಬಂದು ಮಾತಾಡ್ತಾರೆ. ಈಗ ಫೋಟೋ ತಗೋತಾರೆ.
6,20,000 ಮನಿದು ಹುಡುಗ 5 ಲಕ್ಷ ತೆಗೆದು FD ಇಟ್ಕೋರಿ.
ನೀಡಿದ್ದಾರೆ. ಇನ್ನು ಬರ್ತಕ್ಕಂಥ ವೆಚ್ಚಗಳನ್ನು ನಾವು ಪುರಸಭೆಯಿಂದ ಮತ್ತು ಇನ್ನಿತರ ಯಾವುದೇ ಸೌಲಭ್ಯಗಳನ್ನು ಕೊಡಬೇಕಂತ ತಹಸೀಲ್ದಾರ್ ಅವರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಮಾನ್ಯ ಸಚಿವರು ನೀಡಿದ್ದಾರೆ. ಸಚಿವರಿಗೆ ಮಾಲಿಕರು ಸಮಸ್ತ ನಾಗರಿಕರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು. ಮಾನ್ಯ ಶಾಸಕರಿಗೆ ಮತ್ತು ಸಚಿವರಿಗೂ ಕೂಡ ಧನ್ಯವಾದಗಳು ಹೇಳಕ್ಕೆ.
ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು?
ಭಾಳ ದೊಡ್ಡ ಈಗಾಗಲೇ ಸರ್ಕಾರದಿಂದ 5 ಲಕ್ಷ ರೂಪಾಯಿ ಆ ಮನೆಗಾಗಿ 20,000.
ನಗರಸಭೆಯವರು ಏನು ಬೇಕು.
ಪಾಟೀಲ್ ಅವರ ಅಧ್ಯಕ್ಷರಾದ ಪುರಸಭೆ ಅಧ್ಯಕ್ಷ ಯಲ್ಲನಗೌಡ ಪಾಟೀಲ್ ಅವರಿಗೆ ತಕ್ಷಣ ಅವ್ರ ಧಾವಿಸಿ ನಮ್ಮ ಮನೆಗೆ ಬಂದು ಎಲ್ಲ ವೀಕ್ಷಣೆ ಮಾಡಿ ತಮ್ಮ ಕುಟುಂಬಕ್ಕೆ ಯಾವುದೇ ತೊಂದರೆ ಆಗದಂಗ ನಾವು ಬರುವಂತ ಪರಿಹಾರನ ನಮ್ಗೆ ಇಸಿದು ಕೊಡ್ತೀವಿ ಅಂತ ಹೇಳಿ ಕಿಶಿಂದ ಶಾಸಕರಾದ ಸಿದ್ಧವಂತ ಸೌದಿ ಅವರು, ಯಲ್ಲನಗೌಡ ಪಾಟೀಲ್ ಅವರು ಆಶ್ವಾಸನೆ ಕೊಟ್ಟು ಹೋದ್ರು. ಅದ್ರ ತದನಂತರ ಯಲ್ಲನಗೌಡ ಪಾಟೀಲ್ ಒಂದು ವಿನಂತಿ ಮಾಡ್ಕೊಟ್ಟ ಮೇಲೆ ಮಿನಿಸ್ಟರ್ ಆದ ನಮ್ಮ ತಿಮ್ಮಾಪುರ ಸಾಹೇಬ್ರಿಗೆ ಹೇಳಿ ನಮ್ಗೆ ಅನುಕೂಲ ಮಾಡಿದ್ರೆ ತಕ್ಷಣ ಅವ್ರಿಗೆ ಅದ ದಿವಸ ಫೋನ್ ಮಾಡಿ ತಕ್ಷಣ ನಾವು ಅವ್ರ ಸುದ್ದಿ ಮಾತು ನಮಗೆ ಹೇಳಿ ಇಂಥ ದಿವಸ ಬರ್ತಾರ, ನೀವು ಪರಿಹಾರ ಇಳಿಸಿ ಕೊಡ್ತೀವಿ, ಕಾಳಜಿ ಮಾಡ್ಬಾರ್ದು. ನಮ್ಮ ಧೈರ್ಯ ತುಂಬಿ ನಮ್ಮ ಕುಟುಂಬಕ್ಕೆ ಅವ್ರೊಂದು ಶಾಸಕ ಅವರು ಸಚಿವರಾದರು ನಮ್ಮ ಅಧ್ಯಕ್ಷರಾದ ಯಲ್ಲನಗೌಡ ಪಾಟೀಲ್ ಅವ್ರ ಮಾತು ಕೇಳಿ ತಕ್ಷಣ ಬಂದ ಕಿಶಿಂದ ನಮ್ಗೆ ಇವನ್ನೆಲ್ಲನೂ ಕೊಟ್ಟು ಕಿಶಿಂದ ನಮಗೆ ಸಾಕಷ್ಟು ಅನುಕೂಲ ಮಾಡ್ಯಾರ. ಅವರೆಲ್ಲರಿಗೂ, ನಮ್ಮ ಅಧ್ಯಕ್ಷರಿಗೂ, ಅವರು ಮಿನಿಸ್ಟರ್ಗೂ, ನಮ್ಮ ಶಾಸಕರಿಗೂ, ಶೇಖರ್ ಅಂಗಡಿ ಅವರು ಎಲ್ಲ ನಮ್ಮ ಲೀಡರ್ಸ್ ಬಂದು ನಮಗೆ ಸಾಕಷ್ಟು ಸಹಕಾರ ಮಾಡ್ಯಾರ. ಆದ್ರೂ ಒಂದು ದುಃಖದ ಸಂಗತಿ ಅಂದ್ರೆ ನಾವು ಏನ್ ಮಾಡೋದು, ನಮ್ಮ ಮಗು ಬರಂಗಿಲ್ಲ ಇರ್ಲಿ ಈ ವಿಷಯ. ಆ ದೃಷ್ಟಿಯಿಂದ ತಮ್ಮ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಇನ್ನೊಂದು ಏನಾರು ಹೆಚ್ಚಿನ ಅನುಕೂಲ ಆದ್ರ ಮಾಡ್ರಿ ಅಂತ ಹೇಳಿ ನಮ್ಮ ಯಲ್ಲನಗೌಡ ಪಾಟೀಲ್ ಅಧ್ಯಕ್ಷರಿಗೆ ನಾವು ವಿನಂತಿ.